ಸರ್ ನಮಸ್ತೆ.
ನಮಸ್ಕಾರ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಆದೇಶದ ಮೇರೆಗೆ ಮತ್ತೆ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರ ಆದೇಶದ ಮೇರೆಗೆ ಒಂದು ಪ್ರತಿಭಟನೆ ಅನ್ನೋದಕ್ಕಿಂತ ಒಂದು ನಮ್ಮ ಭಾರತೀಯರಿಗೆ ಶಾಂತಿ ಸಂದೇಶ ಕೊಡೋ ತರ, ಅವ್ರ ಕುಟುಂಬಗಳಿಗೆ ಒಂದು ಶಾಂತಿ ಕೊಡೋ ತರ, ಒಂದು ಪ್ರತಿಭಟನೆ ಅನ್ನೋದಕ್ಕಿಂತ ಒಂದು ಶಾಂತಿ ಶ್ರದ್ಧಾಂಜಲಿ ಸಭೆ ಆಚರಿಸಿದ, ಇದ್ರ ಬಗ್ಗೆ ತಾವು ಹೇಳಿ ಸರ್.
ಸರ್, ಇವತ್ತು ತಿರಂಗ ಯಾತ್ರೆ ಅಂದ್ರೆ ಜೈ ಹಿಂದ್. ನಮ್ಮ ಪಾಕಿಸ್ತಾನದ ಉಗ್ರರನ್ನು ಮಟ್ಟ ಹಾಕಕ್ಕೆ ನಮ್ಮ ಭಾರತೀಯ ಸೈನ್ಯರು ಹೋಗಿದ್ದಾರೆ. ಅದ್ರ ಪರವಾಗಿ ಇವತ್ತು ರಾಜ್ಯದಂತ ನಮ್ಮ ಬೆಂಗಳೂರಲ್ಲಿ ಇವತ್ತು ತಿರಂಗ ಯಾತ್ರೆಯಲ್ಲಿ ಸುಮಾರು ಶಾಲೆ ಮಕ್ಕಳು ಮತ್ತು ಕಾಲೇಜಿನ ಯುವಕರು, ವಿದ್ಯಾರ್ಥಿಯರು ಮತ್ತೆ ನಮ್ಮ ರಾಜ್ಯದಂತ ನಾಯಕರು ಎಲ್ಲರೂ ಭಾಗವಹಿಸಿ ಇವತ್ತು ಒಂದು ಒಳ್ಳೆ ಸಡಗರ, ಒಂದು ಜಾತ್ರೆ ಯಾವ ತರ ಇರುತ್ತಂದ್ರೆ ಬಹಳಷ್ಟು ಖುಷಿಯಿಂದ. ಮತ್ತು ಪಹಲ್ಗಾಮ್ನಲ್ಲಿ ಏನು ನಮ್ಮ ಈ ದೇಶದ ಇಪ್ಪತ್ತಾರು ಜನನ್ನ ಏನು ಮಟ್ಟಾಕಿದ್ರು, ಬಹಳಷ್ಟು ದುಃಖದ ವಿಷಯ ಸರ್. ಒಂದು ರಾಜ್ಯ ಮತ್ತು ಒಂದು ರಾಷ್ಟ್ರದಲ್ಲಿ ಯಾವುದನ್ನಾಗಲಿ ಒಂದು ಯುವಕರನ್ನ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಅಭಿವೃದ್ಧಿ ಮಾಡಕ್ಕೆ ಮತ್ತು ಯ- ಆ ಪಾಕಿಸ್ತಾನದಲ್ಲಿರ್ತಕ್ಕಂಥ ಯುವಕರಲ್ಲಿ ವಿಷ ತುಂಬುತ್ತಾರೆ. ಅಂದ್ರೆ ಅವು ಆ ದೇಶನ ಮಟ್ಟಾಕಿ ಈ ದೇಶನ ಮಟ್ಟಾಕಿರ್ತಕ್ಕಂಥ ಅಂತ ಯಾ- ಅಂತ ರಾಜ್ಯ ಇರಬಾರದು ಅಂತ ನನ್ನೊಂದು ವಿಷಯ ಉದ್ದೇಶ ಸರ್ ನಂದು. ಯಾಕಂದ್ರೆ ಯಾವುದರಲ್ಲಿ ಯಾವುದೇ ರಾಷ್ಟ್ರ ಯುವಕರಲ್ಲಿ ಅವ್ರನ್ನ ವಿಷ ತುಂಬ ಕೆಲಸ ಮಾಡಬಾರ್ದು. ದೇಶ ಬಗ್ಗೆ, ದೇಶ ಪ್ರೇಮ ಬಗ್ಗೆ ಎಲ್ಲರೂ ಸಮಾನತೆ ಸಮಬಾಳ ಅಂತೇಳಿ ಈ ನಮ್ಮ ರಾಜ್ಯದಲ್ಲಿ ಇವತ್ತು ಭಾರತದಲ್ಲಿ ನಾವು ಬಾಳ್ತಾ ಇದ್ದೀವಿ. ಈ ತರ ವಿಷ ತುಂಬಿ ನೋಡಿ, ಈ ರಾಜ್ಯದಂತ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಎಲ್ಲ ಮುಸ್ಲಿಂ ಬಾಂಧವರಿದ್ದಾರೆ. ಆದರೆ ಅವರೆಲ್ಲರೂ ಕೂಡ ನಾವು ಆ, ಅವರೆಲ್ಲ ವಿಶೇಷತ ರಂಜಾನ್, ಬಕ್ರೀದ್ದಲ್ಲಿ ಮತ್ತೆ ನಮ್ಮ ವಿಶೇಷ ವಿಷಯದಲ್ಲಿರ್ತಕ್ಕಂಥ ಹಬ್ಬಗಳೇ ಕೂಡ ಬರ್ತಾರೆ. ಎಲ್ಲ ಆಂದೋಲನವಾಗಿ ಅಣ್ಣ ತಮ್ಮಂದರಾಗಿ ಬಾಳ್ತಾ ಇದ್ದೇವೆ. ಇಂಥ ವಿಷ ಜಂತುಗಳನ್ನು ಇಂಥವ್ರನ್ನ ಮಟ್ಟ ಹಾಕಲಿಕ್ಕೆ ನಮ್ಮ ಇವತ್ತು ಭಾರತ ದೇಶದ ಸೈನ್ಯರು ಏನು ಹೋಗಿದ್ದಾರೆ, ಅದ್ರ ಪರವಾಗಿ ಖುಷಿಲಿಂದ ಇವತ್ತು ನಮ್ಮ ರಾಜ್ಯದಲ್ಲಿ ಬೆಂಗಳೂರು ತಕ್ಕಂತ ಎಲ್ಲ ಯುವಕರು ಮತ್ತು ವಿದ್ಯಾರ್ಥಿಯರು ಮತ್ತು ರಾಜ್ಯದಂತ ನಮ್ಮ ಇವತ್ತು ನಾವು ಕೂಡ ಇಲ್ಲಿ ಭಾಗಿಯಾಗಿದ್ದೇವೆ. ಯಾಕಂದ್ರೆ ನಮ್ಮ ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷರು, ನನ್ನ ಹೆಸರು Urukundappa ಅಂತೇಳಿ, ಮತ್ತೆ ನಮ್ಮ ಜೊತೆಯಲ್ಲಿ ಇರ್ತಕ್ಕಂತ ಕೊಪ್ಪಳ ಜಿಲ್ಲಾಧ್ಯಕ್ಷರು we are Venkatesh sir ಅವರು ಕೂಡ ಭಾಗವಹಿಸಿದ್ರು. ನಮ್ಮ ರಾಜ್ಯಾಧ್ಯಕ್ಷರು ಪುರುಷಾಮ್ ಸರ್ ಕೂಡ ರಾಜ್ಯಾಧ್ಯಕ್ಷರು ಭಾಗವಹಿಸಿದ್ರು. ಬಹಳ ಖುಷಿಯಂತ ಇವತ್ತು ನಾವು ನೋಡಿದ್ದೀವಿ ಸರ್ ನಮ್ಮ ಬೆಂಗಳೂರಲ್ಲಿ ಇವತ್ತು. ನಮಸ್ಕಾರ ಸರ್.
ಆ, ಮತ್ತೆ ಇನ್ನೊಂದು ಯಾವ- ಯಾವುದೇ ಪಕ್ಷ ಭೇದ ಮತ್ತು ಒಂದು ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಪ್ರತಿಯೊಬ್ಬರು ಬಂದು ಭಾಗಿಯಾಗಿದ್ದಾರೆ. ಮತ್ತೆ ವಿಶೇಷವಾಗಿ ಆ ಕೇಂದ್ರ ಸರ್ಕಾರಕ್ಕೆ ಬಹಳ ಧನ್ಯವಾದ, ಕೃತಜ್ಞತೆ ಸಲ್ಲಿಸಿದ್ದಾರೆ. ಅದ್ರ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್, ಇವತ್ತು ಇದರಲ್ಲಿ ಯಾವುದೇ ಪಕ್ಷಾಂತರ ಬರ್ತಾ ಇಲ್ಲ. ಇದು ನಮಗೆ ಆಗಿರ್ತಕ್ಕಂಥ ಒಂದು ನೋವು, ದುಃಖದ ವಿಷಯ. ಆದ್ರೆ ಇವತ್ತು ನಮ್ಮ ಸೈನಿಕರು ಏನು ಹೋಗಿ ಅಲ್ಲಿ ಹೊತ್ತಲ್ಲಿ ಹೋಗಿ ಅವ್ರ ಕೆಲಸ ಮಾಡ್ತಾ ಇದ್ದಾರೆ, ಪ್ರಾಣ ಲೆಕ್ಕ ಮಾಡದೆ ನಮ್ಮ ದೇಶ ಸಲುವಾಗಿ ಅವರು ಮಾಡಿರ್ತಕ್ಕಂಥ ಬಹಳ ಒಂದು ಕಠಿಣ ವಿಷಯ. ಆದ್ರೆ ಇದರಲ್ಲಿ ಇಂಥ ವಿಷಯ ಬಂದಾಗ ನಮ್ಮ ದೇಶಕ್ಕೆ ಇದರಲ್ಲಿ ಯಾವ್ದು ಕಾಂಗ್ರೆಸ್ ಆಗಿರ್ಬೋದು, ನಮ್ಮ ಬಿಜೆಪಿ ಅವರಾಗಿರ್ಬೋದು, ಯಾವುದೇ ಪಕ್ಷಾಂತರ ಇಲ್ಲ ಸರ್. ಒಂದೇ, ನಾವೆಲ್ಲ ಮನುಷ್ಯರು ಮಾನವತೆ ಮಾಡಲ್ಲ ಇವತ್ತು ನಮ್ಮ ದೇಶಕ್ಕಾಗಿ ಹೋರಾಟ ಮಾಡ್ತಕ್ಕಂಥ ನಮ್ಮ ಇವತ್ತು ಆ, ನಮ್ಮ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳು ಮಾಡಿರ್ತಕ್ಕ ನಿರ್ಧಾರಕ್ಕೆ ಅವರು ಕೂಡ ನಾವು ನಮ್ಮ ರಾಜ್ಯದಂತ ನಾಯಕರು ಮತ್ತೆ ನಾವು ಎಲ್ಲ ಇವತ್ತು ಅವರನ್ನ ನಾವು ಗೌರವಿಸಲೇಬೇಕಾಗುತ್ತೆ ಸರ್. ನಾವೆಲ್ಲ ಸಪೋರ್ಟ್ ಆಗಿದ್ದೀವಿ.
ಮತ್ತೆ ಇದು ನೋಡಿ, ಆ ಕಾಂಗ್ರೆಸ್ ಪಕ್ಷ ಆಗ್ಲಿ, ಜೆಡಿಎಸ್ ಪಕ್ಷ ಆಗ್ಲಿ, ಮತ್ತು ಕೇಂದ್ರ ಸರ್ಕಾರದಲ್ಲಿ ಪ್ರಧಾನಮಂತ್ರಿಗಳ ನರೇಂದ್ರ ಮೋದಿ ಅವರ ಬಗ್ಗೆ ಬಹಳ ಮೆಚ್ಕೊಂಡು ಅವರು ತಗೊಂಡಿರೋ ನಿರ್ಧಾರಕ್ಕೆ ಬಹಳ ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ. ಎಕ್ಸ್ಪೆಕ್ಟ್ ಕಾಂಗ್ರೆಸ್ ಪಕ್ಷದವರು ಬಹಳ ಮೆಚ್ಕೊಂತಾ ಇದ್ದಾರೆ, ಮತ್ತೆ ಜೆಡಿಎಸ್ ಪಕ್ಷದವರು ಮೆಚ್ಕೊಂತಾರೆ. ಪ್ರತಿಯೊಬ್ಬರು ಅವ್ರ ನಿರ್ಧಾರಗಳಿಗೆ ಸ್ವಾಗತ ಕೊಡ್ತಾ ಇದ್ದಾರೆ ಸರ್. ಪ್ರಧಾನಮಂತ್ರಿಗಳ ನಿರ್ಧಾರ ಸರಿ ಇದೆ, ಗಟ್ಟಿ ನಿರ್ಧಾರ ಅಂತ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಸರ್, ಇದು ನಿಜ ಇದೆ ಸರ್. ಇದು ಯಾಕಂದ್ರೆ ಇಲ್ಲಿ ಯಾವುದೇ ತಾರತಮ್ಯ ಇಲ್ಲ ಸರ್. ಯಾಕಂದ್ರೆ ಇಂಥ ಘಟನೆ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ನಮಗೆ ಆಗಿದಪ್ಪ ಅಂದ್ರೆ ಅದು ಅವರಿಗೆಲ್ಲ ನಮಗೆ ಆಗಿದಂಗೆ ಅದು. ಇವತ್ತು ನಾವು ಪ್ರಾಣ ಅಂತ ಎಲ್ಲ ನೋಡ್ತಾ ಇದ್ವಿ, ಜೀವಂತ ಇದ್ದೀವಿ. ಆದ್ರೆ ಇಂಥ ಘಟನೆ ನಡೆದಾಗ ನಾವು ಎಲ್ಲ ಒಂದಾಗಿ ನಾವು ಇವತ್ತೇನು ಕೇಂದ್ರ ಸರ್ಕಾರ ನಮ್ಮ ಆ, ನೆಚ್ಚಿನ ಗೌರವಾನ್ವಿತ ನರೇಂದ್ರ ಮೋದಿ ಅವರು ಸರ್ ಇವತ್ತು ಈ ನಿರ್ಧಾರ ತಗೊಂಡ್ರೆ ಅಂದ್ರೆ ಅದಕ್ಕೆಲ್ಲ ಬದ್ಧರಾಗಿ ನಾವು ಸಪೋರ್ಟ್ ಆಗಿ ಇದ್ದೀವಿ ಅಂತ ನಾನು ಈ ವಿಷಯದಲ್ಲಿ ಹೇಳ್ತೀನಿ ಸರ್.
ಸರ್, ಈಗಿನ ಯಂಗ್ಸ್ಟರ್ಸ್ ರಾಜಕೀಯಕ್ಕೆ ಬರ್ತಾ ಇದ್ದಾರೆ, ಬಹಳ ಸಂತೋಷ. ಮತ್ತೆ ಈ ಸೈನಿಕರಾಗ್ತಾ ಇದ್ದಾರೆ. ಆ ಸೈನಿಕರಾಗೋದಕ್ಕೆ ಬಹಳ ಅವರು ಮಾರ್ಗದರ್ಶನ ಕೊಡುತ್ತೆ. ಸೈನಿಕರಾಗೋದಕ್ಕೆ ತಮ್ಮ ತಾವೇನು ಅಭಿಪ್ರಾಯ ಸಲ್ಲಿಸ್ತೀರಾ ಸರ್?
ಸರ್, ಮನುಷ್ಯ ಒಂದ್ಸಲ ಹುಡ್ತಾನೆ, ಒಂದ್ಸಲ ಸಾಯ್ತಾನೆ.
ಹೌದು.
ದೇಶಕ್ಕಾಗಿ ಒಂದು ಒಳ್ಳೆ ಕೆಲಸಕ್ಕೆ ಸಹಾಯಕ ನಮ್ಮ ಯುವಕರು ಯಾವಾಗಲೂ ಮುಂದಿನ ಹೆಜ್ಜೆ ಇಡ್ತಾರೆ, ನಮ್ಮ ದೇಶದ ಭಾರತ ದೇಶದಲ್ಲಿ ಯುವಕರು ಅಂತ ನಾನು ಬಹಳಷ್ಟು ಈಗ ಹೋಗಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗಲಿ, ಜೈ ಆಗಿ ಅವರು ವೇಗಾಗಿ ಎಲ್ಲ ಮನೆ ಸೇರ್ಲಿ ಅಂತ ನಾನು ಹೇಳ್ತೇನೆ.
ನೋಡಿ, ನೀವು ಗಮನಿಸ್ಕೊಂಡ್ ಬರ್ತಾ ಇದ್ದೀರಾ, ಐದು ಜನ ಆ ಸೈನಿಕರು ಮೃತಪಟ್ಟಿದ್ದಾರೆ. ಇನ್ನು ಯಂಗ್ ಅಂಡ್ ಡೈನಾಮಿಕ್ ಏನಾದ್ರು ಯುವಕರು ದೇಶಕ್ಕಾಗಿ ಮಾಡಿದ್ದಾರೆ. ಬಟ್ ಅವ್ರ ಕುಟುಂಬಕ್ಕೆ ಬಹಳಷ್ಟು ನೋವಿರುತ್ತೆ ಸರ್. ಕೊನೆಯ ತನಕ ಒಬ್ಬ ಮನೆ ಮಗ ಹೋದ್ರೆ ಅದೆಷ್ಟು ನೋವು ಅಂದ್ರೆ ಅದು ನಾವು ಮಾತಾಡ್ಬಿಟ್ಟಿರ ಯೋಚನೆ ಮಾಡೋಕ್ಕಾಗಲ್ಲ. ಆ ಮನೆ ಮಕ್ಕಳಿಗೆ, ಆ ಕುಟುಂಬಕ್ಕೆ ತಾವೇನಾದ್ರು ಇಷ್ಟಪಡ್ತೀರಾ ಸರ್?
ಸರ್, ಇವತ್ತು ನಮ್ಮ ದೇಶದ ಯುವಕರು ಹೋಗಿದ್ದಾರೆ, ಐದು ಜನ ಏನೋ ಸತ್ತಿದ್ದಾರೆ.
ಹೌದು.
ಆದ್ರೆ ಅವರ ತಾಯಿ ತಂದೆ ಅವರು ಬಹಳ ಖುಷಿಲಿಂದ ತ್ಯಾಗ ಮಾಡಿ ನಮ್ಮ ದೇಶಕ್ಕೆ ಆ, ಹೋಗ್ಲಿ ನಮ್ಮ ಮಕ್ಕಳು ಇವತ್ತು ದೇಶಕ್ಕೆ ಒಬ್ಬ ಮಗ ಹೋದ್ರೆ ಇನ್ನು ಬಹಳಷ್ಟು ಮಕ್ಕಳು ಈ ದೇಶದಲ್ಲಿ ಇದ್ದಾರೆ ಅಂತೇಳಿ ಅವರು ಕೂಡ ನಾನು ಒಂದು ಧೈರ್ಯ ತುಂಬಿಸಿ ಅವರು ಕೂಡ ಬಹಳ ಸಂತೋಷದಿಂದನೇ ಕಳಿಸಿದ್ದಾರೆ ಸರ್. ಅದಕ್ಕೆ ತ್ಯಾಗ ಮಾಡಿ ಕುಟುಂಬವರು ಕೂಡ ಕಳಿಸಿದ್ದಾರೆ ಸರ್. ಇದು ಬಹಳ ಹೆಮ್ಮೆ ನಮ್ಮ ಭಾರತ ದೇಶದಲ್ಲಿ. ನಮ್ಮ ಯುವಕರಿಗೆ ಅವರಿಗೆ ನಾನು ಶ್ರದ್ಧಾಂಜಲಿ ಹೇಳುತ್ತಾ ಅವರ ಆತ್ಮಕ್ಕೆ ಶಾಂತಿನೂ ಕೋರುತ್ತೇನೆ ಸರ್. ನಮ್ಮ ಕಾರ್ಮಿಕ ವಿಭಾಗದಿಂದ ನಾನು ಇಲ್ಲಿ ಬಂದು ಇವತ್ತು ಮಾತಾಡ್ತೇನೆ ಅಂದ್ರೆ ನನಗೂ ಇವತ್ತು ಈ ಸಂದರ್ಭದಲ್ಲಿ ಭಾಗವಹಿಸಕ್ಕೆ ನನಗೂ ಬಹಳ ಸಂತೋಷ ಆಗ್ತಿದೆ ಸರ್, ಖುಷಿ ಆಗ್ತಿದೆ.
ಸರ್, ನಿಮ್ಮ ಹೆಸರು, ನೀವೇನಾಗಿದ್ದೀರಾ?
ಸರ್, ನಾನು ರಾಯಚೂರು ಜಿಲ್ಲೆ ಕಾರ್ಮಿಕ ವಿಭಾಗ ಜಿಲ್ಲಾಧ್ಯಕ್ಷರು. ನನ್ನ ಹೆಸರು Urukundappa ಅಂತೇಳಿ ಸರ್.